ಹೆಲೋ ನನ್ನ ಪ್ರಿಯ ವೀಕ್ಷಕರೇ, ನಾವಿವತ್ತು ಕಾಂತಾರ ಮೂವಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನಾವೀಗ ಗಾಯತ್ರಿ ಟಾಕೀಸಿಗೆ ಬಂದ್ವಿ. ಕಾಂತಾರ ಮೂವಿ ಅಂತೂ ತುಂಬ ಮಸ್ತಾಗಿದೆ. ಇನ್ನೇನು ಒಂದು ತಿಂಗಳು ಹತ್ರ ಆಗಕ್ಕೆ ಬಂತು, ಆದರೂ ಕೂಡ ಜನ ತುಂಬ ಜನ ಬರ್ತಾ ಇದ್ದಾರೆ ಕಾಂತಾರ ಮೂವಿ ನೋಡೋಕ್ಕೆ. ಎಲ್ಲ ಸೀಟು ಕೂಡ ಫಿಲ್ ಆಗಿಬಿಟ್ಟಿತ್ತು, ಅಷ್ಟು ಜನ. ಕಾಂತಾರ ಮೂವಿ ಅಂತೂ ತುಂಬ ಅಂದರೆ
ತುಂಬಾ ಚೆನ್ನಾಗಿದೆ. ಪರ್ಸ್ನಲಿ ನನಗಂತೂ ತುಂಬಾ ಇಷ್ಟ ಆಯಿತು ಈ ಮೂವಿ.
ಯಾರೆಲ್ಲ ಇನ್ನೂ ಕಾಂತಾರ ಮೂವಿ ನೋಡಿಲ್ವೋ ದಯವಿಟ್ಟು ಥಿಯೇಟ್ರಿಗೆ ಹೋಗಿ ನೋಡಿ, ತುಂಬಾ ಚೆನ್ನಾಗಿದೆ. ಈ ಥರ ಮೂವಿಗಳು ಥಿಯೇಟ್ರಲ್ಲಿ ನೋಡೋ ಮಜಾನೇ ಬೇರೆ ಅಲ್ವಾ?
ನಾವೀಗ ಮೂವಿ ನೋಡಿಕೊಂಡು ಮನೆ ಕಡೆ ಹೊರಟೋ. ಅದೇ ಸಂಜೆ ನಮ್ಮ ರಿಲೇಟಿವ್ದೊಂದು ಮದುವೆ ಇತ್ತು, ಹಾಗಾಗಿ ಫ್ಯಾಮಿಲಿಯವರೆಲ್ಲ ಹೋಗ್ತಾ ಇದ್ವಿ ಮದುವೆಗೆ. ಹಾಗಿದ್ರೆ ಬನ್ನಿ, ಮದುವೆ ಯಾವ ಥರ ಇರುತ್ತೆ ಅಂತ ನೋಡೋಣ ಬನ್ನಿ.
ನಾವಿವಾಗ ಹೋಗ್ತಿರೋದು ಸಾರಾ ಚೌಲ್ಟ್ರಿಗೆ.
ನಾನಿದೇ ಫಸ್ಟ್ ಟೈಮ್ ಸಾರಾ ಚೌಲ್ಟ್ರಿಗೆ ಹೋಗ್ತಿರೋದು. ಚೌಲ್ಟ್ರಿ ಅಂತೂ ತುಂಬ ಮಸ್ತಾಗಿದೆ. ಔಟ್ಸೈಡಿಂದನೇ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಹುಡುಗ ಹುಡುಗಿದು welcome ಯಾವ ಥರ, welcome entry ಯಾವ ಥರ ಇದೆ ನೋಡಿ. Welcome entry ಅಂತೂ ಮಸ್ತ್,
ತುಂಬ ಚೆನ್ನಾಗಿದೆ ಅಲ್ವಾ? ಪ್ರತಿಯೊಂದು ಮದುವೆ ಆಗೋ ಹುಡುಗಿ ಅಥವಾ ಹುಡುಗನಿಗೆ ತಮ್ಮದೇ ಆದಂಥ ಒಂದು ಚಿಕ್ಕ ಆಸೆ ಇರುತ್ತೆ, ನಾವು ಹೀಗೆ ಮದುವೆ ಆಗಬೇಕು, ಹುಡುಗ ಅಥವಾ ಹುಡುಗಿ ಹೀಗೆ ಇರಬೇಕು ಅಂತ ಆಸೆ ಇರುತ್ತೆ ಅಲ್ವಾ?
ಅದೇ ಟೈಮಿಗೆ ಅವನು ಹೊಟ್ಟೆ ಹಸ್ತಿತ್ತು. ಊಟ ಯಾವ ಥರ ಮಾಡ್ತೀಯ ಈಗ ನೀನು ಅಂತ ಕೇಳಿದಾಗ ಆ ಥರ ತೋರಿಸ್ತಾ ಇದ್ದ ಅವನು.
ಅಲ್ಲಿ ನೀರು ನೋಡಿಬಿಟ್ಟು ನೀರಲ್ಲಿ ಆಟ ಆಡಬೇಕು ಅಂತ ಹೇಳ್ತಾ ಇದ್ದ. ಸ್ವಲ್ಪ ಹಾಗೆ ಕರ್ಕೊಂಡೋಗಿ ತೋರಿಸ್ದೆ.
ಮತ್ತು ಅಲ್ಲೇ ಒಂದು ಬೈಕನ್ನು ಶೋಗೆ ಇಟ್ಟಿದ್ರು. ಹಾಗೆ ನಾವು ಬೈಕನ್ನು ನೋಡಿಕೊಂಡು ನನ್ನ ಮಗನಿಗೆ ತೋರಿಸ್ಕೊಂಡು ಹಾಗೇ ಈಗ welcome drink ಕಡೆ ಬಂದ್ವಿ. ಈಗ ಹಾಗೆ ಒಂದು ಲೋಟ welcome drink ಕುಡ್ಕೊಂಡು
ಅಲ್ಲಿಂದ ನಾವು ಹೋಗಿದ್ದು next counter veg roll. Veg roll ಹಾಗೆ ತಿಂತಾ ತಿಂತಾ ಚೌಲ್ಟ್ರಿ ಒಳಗಡೆ ಎಂಟ್ರಿ ಆದ್ವಿ. ಚೌಲ್ಟ್ರಿ ಒಳಗಡೆ ಎಂಟ್ರಿ ಆಗೋಕ್ಕಿಂತ ಮುಂಚೆ ಯಾವ ಥರ ಡೆಕೋರೇಷನ್ ಆಗಿರ್ಬೋದು, ಅಲ್ಲಿನ ಸೀನರೀಸ್ ಆಗಿರ್ಬೋದು, ಫ್ಲವರ್ ಡೆಕೋರೇಷನ್ಸ್ ಆಗಿರ್ಬೋದು, ತುಂಬಾ ಸುಂದರವಾಗಿತ್ತು.
ಹಾಗೆ ಅಲ್ಲಿ ಆರ್ಕೆಸ್ಟ್ರಾ ನಡೀತಾ ಇತ್ತು. ಒಂದೆರಡು ಹಾಡುಗಳನ್ನ ಕೇಳ್ಕೊತಾ ಹಾಗೆ
ಒಂದು ಪ್ಲೇಟ್ ಪಾನಿಪುರಿ, ಮಸಾಲೆ ಪುರಿ ಎಲ್ಲ ತಿಂತಾ ಹಾಗೆ ಊಟದ ಹಾಲ್ಗೆ ಬಂದ್ವಿ. ಮದುವೆ ಮನೆ ಬಾಳೆ ಎಲೆ ಊಟ ಯಾರಿಗೆ ತಾನೇ ಇಷ್ಟ ಇಲ್ಲ? ಈಗ ಊಟ ಮಾಡಿಕೊಂಡು ಹಾಗೆ ಪಾಪುಗೂ ಸ್ವಲ್ಪ ಊಟ ತಿನ್ನಿಸಿ, ಊಟ ಆದಮೇಲೆ ಹಾಗೆ ಪಾನ್ ಬೀಡ ಇತ್ತು, ಪಾನ್ ಬೀಡನ ತಿನ್ಕೊಂಡು ಒಂದು ಕಪ್ ಐಸ್ ಕ್ರೀಮ್ ತಿನ್ಕೊಂಡು ಹಾಗೆ ಮದುವೆಗೆ Snake shyam sir ಬಂದಿದ್ದರು, ಅವ್ರ ಜೊತೆ ಒಂದು ಫೋಟೋನ ಹಾಗೆ ತೆಗೆಸ್ಕೊಂಡು ನಮ್ಮಣ್ಣ ಅತ್ತಿಗೆಂದಿರ ಜೊತೆ ಫೋಟೋಸ್ ತೊಗೊಂಡು ಹಾಗೆ ಫೈನಲ್ ಆಗಿ ನನ್ನ ಪಾಪು ಜೊತೆ ಒಂದು ಫೋಟೋ ತೊಗೊಂಡು ಹಾಗೆ ಮದುವೆ ಎಲ್ಲ ಮುಗಿಸಿ ಮನೆಗೆ ಹೋಗ್ತಾ ಇದ್ವಿ. ದಯವಿಟ್ಟು ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you, see you in next video.